ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎರಡು ದಿನಗಳ ಹಿಂದೆ ಪ್ರಸ್ತುತಪಡಿಸಿದಂಥ ಇಸ್ರೇಲ್ ಹಮಾಸ್ ಯುದ್ಧದ ಕುರಿತಾದಂಥ ವರದಿಯ ಕುರಿತಾಗಿ ಉತ್ತೇಜನಕಾರಿ ವಿಮರ್ಶೆಗಳು, ಪರಾಮರ್ಶೆಗಳು ಬಂದ ಹಿನ್ನೆಲೆಯಲ್ಲಿ ಮತ್ತೆ ಅದೇ ವಿಚಾರವಾಗಿ ತಮ್ಮೆದುರಿಗೆ ಇವತ್ತು ವಿಷಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲನೇದಾಗಿ ನನಗೆ ಅಂತಾರಾಷ್ಟ್ರೀಯ ವಿದ್ಯಮಾನ ವಿದ್ಯಮಾನಗಳ ಕುರಿತು ಇನ್ನಿಲ್ಲದ ಹಾಗೆ ಕುತೂಹಲ, ಜಿಜ್ಞಾಸೆ, ಅದನ್ನು ತಮ್ಮೆದುರಿಗೆ ಹೇಳಬೇಕು ಎನ್ನುವಂಥ ಹಪಹಪಿ. ಆದರೆ ರಾಷ್ಟ್ರೀಯ ವಿದ್ಯಮಾನಗಳು ಮತ್ತು ಪ್ರಾದೇಶಿಕ ವಿದ್ಯಮಾನಗಳು ಕೂಡ ನಡೆದಂಥ ಸಂದರ್ಭದಲ್ಲಿ ವಿಶೇಷವಾದಂಥವು, ಅದನ್ನು ತಮ್ಮೆದುರಿಗೆ ಹೇಳ್ಕೊಳ್ಬೇಕಾದದ್ದು ಆದ್ಯತೆಯಾಗತ್ತೆ. ಹೀಗಾಗಿ ಅಂತಾರಾಷ್ಟ್ರೀಯ ವಿಷಯಗಳಿಗೆ ಸ್ವಲ್ಪ ಹಿನ್ನಡೆಯಾಗತ್ತೆ, ದಯವಿಟ್ಟು ಕ್ಷಮಿಸಬೇಕು. ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡುವ ಪ್ರಯತ್ನ ಮಾಡಿ. ಶೇರ್ ಮಾಡುವ ಮೂಲಕ ನಾವು ಹೆಚ್ಚು ಜನರನ್ನು ತಲುಪಬಹುದು, ಹೆಚ್ಚು ಜನರಿಗೆ ಅರಿವನ್ನು ಮೂಡಿಸಬಹುದು. ನಮ್ಮ ಸುತ್ತಮುತ್ತಲೂ ನಡೆಯುವ ವಿದ್ಯಮಾನದ ಕುರಿತಾಗಿ ನಾವು ನಿರಂತರವಾಗಿ ಜಾಗೃತರಾಗಿರಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ಎಲ್ಲಿಯೋ ಹಮಾಸ್ನಲ್ಲಿ ನಡೆದಂಥ ಘಟನೆ, ಹಮಾಸ್ನವ್ರು ಮಾಡಿದಂಥ ಘಟನೆ, ಇಸ್ರೇಲ್ನಲ್ಲಿ ನಡೆದಂಥ ಘಟನೆ ಕೇರಳದಲ್ಲಿ ಅದರ ರಿಯಾಕ್ಷನ್ ಇರುತ್ತೆ, ಪ್ರತಿಕ್ರಿಯೆ ಇರುತ್ತೆ. ಇಲ್ಲಿಯ ಜಿಹಾದಿಗಳು ಅದಕ್ಕೆ ತಕ್ಕ ಹಾಗೆ ಪ್ರತಿಕ್ರಿಯಿಸ್ತಾರೆ, ನಮ್ಮ ಶಾಂತಿಯನ್ನು ಕದಡ್ತಾರೆ. ಇದು ನಮ್ಮ ಜನರಿಗೆ ಅರಿವನ್ನು ಮೂಡಿಸಬೇಕಾದಂಥ ಅನಿವಾರ್ಯತೆ ಇರುತ್ತೆ. ನಿಮಗೆ ಕಾಸರಗೋಡು ಎಂ ಪಿಯ ಕಥೆಯನ್ನು ಹೇಳಿದ್ದೆ. ಈತ ಹಮಾಸ್ ಪರವಾಗಿ ಭಾಷಣವನ್ನು ಮಾಡ್ತಾನೆ. ಒಂದು ಕಾಲಕ್ಕೆ ಹಮಾಸ್ನ ಉಗ್ರನಾಗಿ ಈತ ಸೇವೆಯನ್ನು ಸಲ್ಲಿಸಿರ್ತಾನೆ, ಅಲ್ಲಿ ಅರಾಜಕತೆಯನ್ನು ಸೃಷ್ಟಿಸ್ತಾ ಇರ್ತಾನೆ. ಅಂದರೆ ಇಸ್ರೇಲ್ನಲ್ಲಿ ನಡೆಯುವಂಥ ಘಟನೆ ಭಾರತಕ್ಕೂ ಸಂಬಂಧಿಸಿದ್ದು ಅನ್ನುವುದನ್ನು ನಾವು ತಿಳ್ಕೊಳ್ಳಬೇಕಾದಂಥ ಅನಿವಾರ್ಯತೆ ಇರುತ್ತೆ. ದಯವಿಟ್ಟು ನಮ್ಮ ಸಂಚಿಕೆಯನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ತನ್ಮೂಲಕ ಹೆಚ್ಚು ಜನರನ್ನು ಜಾಗೃತಿಗೊಳಿಸೋಣ. ಈಗ ವಿಷಯಕ್ಕೆ ಬರ್ತೇನೆ. ಏನು ವಿಷಯ? ವಿಷಯ ಯುನೈಟೆಡ್ ನೇಷನ್ಸ್ನ ಸೆಕ್ರೆಟರಿ ಜನರಲ್ ಮಾಡಿರುವಂಥ ಒಂದು ಉಪದ್ವ್ಯಾಪಿ ಕೆಲಸ. ಅಲ್ಲಿ ಸೆಕ್ರೆಟರಿ ಜನರಲ್ ಈಗಿರುವಂಥ ವ್ಯಕ್ತಿ ಆಂಟೋನಿಯೋ ಗುಟೆರಸ್ ಅಂತೇಳಿ. ಈತ ಜನವರಿ ಒಂದು ಎರಡು ಸಾವಿರದ ಹದಿನೇಳರಿಂದ ಸೆಕ್ರೆಟರಿ ಜನರಲ್ ಆಗಿದ್ದಾನೆ ಈ ಆಂಟೋನಿಯೋ. ಈ ಆಂಟೋನಿಯೋ ಒಂದು ಅನುಚ್ಛೇದ ತೊಂಬತ್ತೊಂಬತ್ತು ಅನ್ನುವುದನ್ನು ಈಗ ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ನ ಮೇಲೆ ಹೇರಿದ್ದಾನೆ. ಏನಿದು ಅನುಚ್ಛೇದ ತೊಂಬತ್ತೊಂಬತ್ತು? ಇದು ನಮ್ಮ ರಾಷ್ಟ್ರಪತಿಗಳಿಗೆ ಇರುವಂಥ ಪರಮಾಧಿಕಾರ ಏನಿದೆಲ್ಲ, ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಅಂತೇಳಿ, ಅದೇ ರೀತಿಯಾದಂಥ ಪರಮಾಧಿಕಾರ. ಅದೇನು ಹೇಳುತ್ತೆ? ವಿಶ್ವಸಂಸ್ಥೆಯ ಅನುಚ್ಛೇದ ತೊಂಬತ್ತೊಂಬತ್ತರ ಪ್ರಕಾರ ಸೆಕ್ರೆಟರಿ ಜನರಲ್ ಏನನ್ನು ಹೇಳ್ತಾನೋ ಅದನ್ನು United Nation Security Council pass ಮಾಡಬೇಕು. ಅಂದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅದನ್ನು ಸರ್ವಾನುಮತದಿಂದ ಅಂಗೀಕಾರ ಮಾಡಲೇಬೇಕು. ಸೆಕ್ರೆಟರಿ ಜನರಲ್ ಹೇಳಿರೋದ್ರಿಂದ ಇದು ವಿಟೋ ಪವರ್ ರೀತಿಯದಾಗಿರುವಂಥದ್ದು. ಈ ಬಾರಿ ಏನಾಗುತ್ತೆ, ಇತ್ತೀಚೆಗೆ ಸೇರಿದ ಸಭೆಯಲ್ಲಿ ಚೈನಾ ನೂರು ಪ್ರಾಯೋಜಕ ರಾಷ್ಟ್ರಗಳನ್ನು ತೆಗೆದುಕೊಂಡು ಬರುತ್ತೆ. ತೆಗೆದುಕೊಂಡು ಬಂದು ಒಂದು ಅಜೆಂಡಾವನ್ನು ಇಡುತ್ತೆ. ಏನಂತ? ಹಮಾಸ್ ಉಗ್ರರ ಮೇಲೆ ನಡೀತಾ ಇರುವಂಥ ದಾಳಿ ಏನಿದೆ, ಹಮಾಸ್ ಮತ್ತು ಇಸ್ರೇಲ್ ಯುದ್ಧ ಏನಿದೆ, ಇದು ಹ್ಯುಮ್ಯಾನಿಟೇರಿಯನ್ ಕ್ಯಾಟೋಸ್ಟ್ರೋಫಿ ಅಂತ. ಹ್ಯುಮ್ಯಾನಿಟೇರಿಯನ್ ಕ್ಯಾಟೋಸ್ಟ್ರೋಫಿ ಮತ್ತು ಇದಕ್ಕೋಸ್ಕರ ಈಗ ಸೀಸ್ ಫೈರ್ ಮಾಡಬೇಕು, ಅಂದರೆ ಯುದ್ಧವನ್ನು ನಿಲ್ಲಿಸಬೇಕು. ಇದು ನರಸಂಹಾರ ನಡೀತಾ ಇದೆ, ಆದ್ದರಿಂದ ಇದನ್ನು ತಕ್ಷಣದಿಂದ ನಿಲ್ಲಿಸಬೇಕು ಅನ್ನುವಂಥ ಒಂದು ಅಜೆಂಡಾ ಇಡಲಾಗತ್ತೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಎಷ್ಟು ಜನ ಇರ್ತಾರೆ? ಹದಿನೈದು ರಾಷ್ಟ್ರಗಳಿರ್ತವೆ. ಈ ಹದಿನೈದು ರಾಷ್ಟ್ರಗಳಲ್ಲಿ ಐದು ರಾಷ್ಟ್ರಗಳು ಖಾಯಂ ಮೆಂಬರ್ ಆಗಿರ್ತವೆ: ಇಂಗ್ಲೆಂಡು, ಫ್ರಾನ್ಸು, ಚೈನಾ, ರಷ್ಯಾ ಮತ್ತು ಅಮೇರಿಕಾ. ಇನ್ನು ಹತ್ತು ರಾಷ್ಟ್ರಗಳೇನಿದ್ದಾವೆ, ಎರಡೆರಡು ವರ್ಷದ ಅವಧಿಗೆ ಅವರು ಬದಲಾಗ್ತಾ ಹೋಗ್ತಾರೆ. ಈ ಹತ್ತು ರಾಷ್ಟ್ರಗಳ ಜೊತೆಗೆ ಸೇರಿ ಹದಿನೈದು ರಾಷ್ಟ್ರಗಳಿರ್ತವೆ. ಜೊತೆಗೆ ನೂರು ರಾಷ್ಟ್ರಗಳನ್ನು, ನೂರು ರಾಷ್ಟ್ರಗಳು ಈ ಅಜೆಂಡಾ, ಈ ಒಂದು ಪ್ರಸ್ತಾವನೆಯನ್ನು ಇಡ್ತಾರೆ. ಪ್ರಸ್ತಾವನೆ ಇಟ್ಟ ಸಂದರ್ಭದಲ್ಲಿ ಯಾವ ಫ್ರಾನ್ಸ್ನಲ್ಲಿ ಇನ್ನಿಲ್ಲದ ಹಾಗೆ ಜಿಹಾದಿಗಳು ತಾಪತ್ರಯವನ್ನು ಉಂಟು ಮಾಡ್ತಾ ಇದ್ದಾರೋ, ಅಲ್ಲಿ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದಾರೋ, ಅಂಥ ರಾಷ್ಟ್ರ ಕೂಡ ಇದಕ್ಕೆ ಒಪ್ಪಿಗೆ ಹಾಕಿ ಸೈನ್ ಹಾಕತ್ತೆ. ಕೇವಲ ಇಂಗ್ಲೆಂಡ್ ಮಾತ್ರ ಇದರಿಂದ ಹೊರಗುಳಿಯತ್ತೆ, ಅಮೇರಿಕಾ ವಿಟೋ ಪವರನ್ನು ಬಳಸುತ್ತೆ. ಈ ಅಜೆಂಡಾವನ್ನು ಪಾಸ್ ಮಾಡಲಾಗತ್ತೆ. ಇದೊಂದು ಹ್ಯೂಮನ್ ಕ್ಯಾಟೋಸ್ಟ್ರೋಫಿ, ಹ್ಯುಮ್ಯಾನಿಟೇರಿಯನ್ ಕ್ಯಾಟೋಸ್ಟ್ರೋಫಿ ಅಂತ ಸಾರಲಾಗತ್ತೆ ಮತ್ತು ಯುದ್ಧವನ್ನು ನಿಲ್ಲಿಸಬೇಕು ಅಂತ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ತನ್ನ ಫರ್ಮಾನನ್ನು ಹೊರಡಿಸುತ್ತೆ. ನೋಡಿ, ವಿಶ್ವಸಂಸ್ಥೆ ಹೇಗಿದೆ ಅಂದರೆ, ಇದು ಎರಡನೆಯ ಜಾಗತಿಕ ಯುದ್ಧ ಆದ ಮೇಲೆ ತನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅಂತ ಐದು ರಾಷ್ಟ್ರಗಳು ಮಾಡಿದಂಥ ಕೆಲಸ, ತಮ್ಮ ಪಾರಮ್ಯವನ್ನು ಮೆರಿಬೇಕು, ಇಂಪೀರಿಯಲಿಸಮನ್ನು ನಡೆಸಬೇಕು ಅಂತ England, France, China, Russia, America ಮಾಡಿದಂಥದ್ದು. ಆವಾಗ ಸುಮಾರು ಎಂಬತ್ತು ಪರ್ಸೆಂಟ್ ದೇಶಗಳು ಈ ರಾಷ್ಟ್ರಗಳ ಕೈಯಲ್ಲಿದ್ದಂಥವು. ಇವರೆಲ್ಲರೂ ಇವ್ರು ಹೇಳ್ದಂಗೆ ಕೇಳಬೇಕು. ಮುಂದೆ ಯಾವಾಗ ಕೊಲೋನಿಯಲ್ ಕನ್ಸ ಇದು ಹೋಯ್ತು, ಕಾನ್ಸೆಪ್ಟ್ ಹೋಯ್ತು, ಎಲ್ಲ ದೇಶಗಳು ಸ್ವತಂತ್ರ ಆಗ್ಲಿಕ್ಕೆ ಶುರುವಾದವು. ಹೇಗೆ ಭಾರತ ಸ್ವತಂತ್ರ ಆಗುತ್ತೋ ಆ ರೀತಿ ಅವರನ್ನೆಲ್ಲ ವಿಶ್ವಸಂಸ್ಥೆಯ ಸದಸ್ಯರನ್ನಾಗಿ ಮಾಡ್ಲಿಕ್ಕೆ ಶುರು ಮಾಡಿದರು. ಆ ವಿಶ್ವಸಂಸ್ಥೆಯ ಸದಸ್ಯರನ್ನಾಗಿ ಮಾಡುವ ಮೂಲಕ ತಾವು ಅಜೆಂಡಾವನ್ನು ಇಡೋದು, ಅದನ್ನು ಪಾಸ್ ಮಾಡೋದು, ಅದರ ಪ್ರಕಾರ ಉಳಿದ ರಾಷ್ಟ್ರಗಳು ನಡ್ಕೋಬೇಕು ಅಂತ ಗುಲಾಮಿ ಪದ್ಧತಿಗೆ ನಮ್ಮನ್ನೆಲ್ಲ ತೆಗೆದುಕೊಂಡು ಹೋಗಿ ನಿಲ್ಲಿಸಿರೋದು. ಈಗ ಈತ ತನ್ನ ಅನುಚ್ಛೇದ ತೊಂಬತ್ತೊಂಬತ್ತನ್ನು ಬಳಸಿ ಅಜ ಈ ಹಮಾಸ್ ಮತ್ತು ಇಸ್ರೇಲ್ ಮಧ್ಯೆ ನಡೆಯುವ ಯುದ್ಧವನ್ನು ನಿಲ್ಲಿಸಬೇಕು ಅಂತ ಫರ್ಮಾನು ಹೊರಡಿಸ್ತಾನೆ ಈ ಸೆಕ್ರೆಟರಿ ಜನರಲ್. ಹಾಗಾದರೆ ಇಲ್ಲಿವರೆಗೂ ಬಲೂಚಿನಲ್ಲಿ ನಡೀತಾ ಇರುವಂಥ ಕೃತ್ಯಗಳೇನಿದಾವಲ್ಲ, ಅದು ಕ್ಯಾಟಸ್ಟ್ರೋಫಿ ಅಲ್ಲವಾ? ಹಾಗಾದರೆ ಸಿರಿಯಾದಲ್ಲಿ ನಡೆದದ್ದು, ಯಮನ್ನಲ್ಲಿ ನಡೆದದ್ದು, ಇವೆಲ್ಲ ಹ್ಯೂಮನ್ ಕ್ಯಾಟಸ್ಟ್ರೋಫಿ ಅಲ್ಲವಾ? ಅದೆಲ್ಲ ಬಿಟ್ಬಿಡಿ, ಈ ಮುಸಲ್ಮಾನರ ಮೇಲೆಯೇ ಚೈನಾದಲ್ಲಿ ನಡೀತಲ್ಲ ಉಗ ಉಗರ್ ಮುಸ್ಲಿಮ್ಸ್ ಅಂತ ಏನಿದಾರಲ್ಲ, ಅವ್ರನ್ನೆಲ್ಲ ತೆಗೆದುಕೊಂಡು ಹೋಗಿ ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಹಾಕಿದ್ರಲ್ಲ, ಎರಡು ಮಿಲಿಯನ್ ಜನರನ್ನ ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಹಾಕಿದ್ದು ಚೈನಾ, ಅದು ಹ್ಯೂಮನ್ ಕ್ಯಾಟಸ್ಟ್ರೋಫಿ ಅಲ್ವಾ? ಇದನ್ನು ಇವತ್ತು ಆಲೋಚನೆ ಮಾಡಬೇಕಂತ ಸಂದರ್ಭ ಇದೆ. ತಮಗೆ ಯಮನ್ನನ್ನು ಹೌತಿಗಳು ಮಾಡೋದು ಕ್ಯಾಟಸ್ಟ್ರೋಫಿ ಅಲ್ಲ, ಆಮೇಲೆ ಲಿಬಿಯಾ ಮೇಲೆ ಬಾಂಬ್ ದಾಳಿ ಮಾಡಿದ್ದು ಕ್ಯಾಟಸ್ಟ್ರೋಫಿ ಅಲ್ಲ. ಆದರೆ ಇಸ್ರೇಲ್ನವರು ಹಮಾಸು ಉಗ್ರರ ಮೇಲೆ ಮಾಡ್ತಾ ಇರುವಂಥ ದಾಳಿ ಏನಿದೆ, ಅವರನ್ನು ಮುಗಿಸಬೇಕು, ಭಯೋತ್ಪಾದನೆ ಅಂತ ಏನು ಓಡಾಡ್ತಾ ಇದ್ದಾರೆ, ಇದಕ್ಕೆ ಹ್ಯುಮ್ಯಾನಿಟೇರಿಯನ್ ಕ್ಯಾಟಸ್ಟ್ರೋಫಿ ಅಂತಾರೆ, ಇದು ನರಸಂಹಾರ ಅಂತಾರೆ. ಇದು ಯಾವ ರೀತಿಯ ನ್ಯಾಯ ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಈ ಮಧ್ಯೆ ಏನಾಗಿದೆ, ಹಮಾಸ್ನವ್ರ ಮೇಲೆ ಯಾವ ರೀತಿ ದಾಳಿ ನಡೀತಾ ಇದೆ ಅಂತಂದರೆ ಇಸ್ರೇಲ್ನವ್ರದ್ದು ನೀವು ಹೇಳಲಿಕ್ಕೆ ಅಸದಳವಾದ ರೀತಿಯಲ್ಲಿ ಇಸ್ರೇಲ್ ದಾಳಿಯನ್ನು ಮಾಡ್ತಾ ಇದೆ. ಎಲ್ಲ ಸುರಂಗಗಳಲ್ಲಿ ಈಗ ಹೇಳಾಳಿದ ಹಾಗೆ ಸಂಪೂರ್ಣವಾಗಿ ನೀವು ಜಲಾವೃತಗೊಂಡ್ಬಿಡ್ತಾವೆ. ಅಲ್ಲಿಂದ ಯಾವ ರೀತಿ ತಿಗಣೆಗಳು ಹೊರಗೆ ಬರ್ತಾವೋ, ಯಾವ ಬಿಲದಿಂದ ಇಲಿಗಳು ಹೊರಗೆ ಬರ್ತಾವೋ ಆ ರೀತಿ ಹಮಾಸ್ ಉಗ್ರರು ಹೊರಗಡೆ ಬರ್ತಾ ಇದ್ದಾರೆ, ಶಸ್ತ್ರತ್ಯಾಗ ಮಾಡ್ತಾ ಇದ್ದಾರೆ. ನೀವು ಹೇಳಿದ ಹಾಗೆ ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ಪ್ಯಾಲೆಸ್ಟೀನಿಯನ್ರು ಇದಾರಲ್ಲ, ಇವರೆಲ್ಲ ಹಮಾಸ್ನವರಿಗೆ ಒಂದು ಕಾಲಕ್ಕೆ ಸಹಾಯ ಮಾಡಿದ್ರಿಂದಾಗಿ ಹಮಾಸ್ ಉಗ್ರರು ಇಂಥದ್ದೊಂದು ದಾಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅಕ್ಟೋಬರ್ ಏಳರ ಆ ಘಟನೆಯನ್ನು ನೆನಪು ಮಾಡ್ಕೊಳ್ಳಿ. ಅವತ್ತು ಇದೇ ಪ್ಯಾಲೆಸ್ಟೀನಿಯನ್ಗಳು ಭಾಳಷ್ಟು ಜನ ಟ್ವೀಟ್ ಮಾಡಿದ್ದಾರೆ, ಯಾವುದು ಝಲನ್ಸ್ಕಿ ಎಪ್ಪತ್ತೈದು ಬಿಲಿಯನ್ ಡಾಲರ್ ತೆಗೆದುಕೊಂಡು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ವೋ ಅದು ಹಮಾಸ್ ಉಗ್ರರು ಕೇವಲ ಐದೇ ಐದು ನಿಮಿಷದಲ್ಲಿ ಮಾಡಿ ತೋರಿಸಿದ್ದಾರೆ ಅಂತ ಇದೇ ಪ್ಯಾಲೆಸ್ಟೀನಿಯನ್ನರು ಟ್ವೀಟ್ ಮಾಡಿದ್ದರು. ಈಗ ತಮಗೆ ದುರಂತ ಅವಸಾನ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ಈ ಪ್ಯಾಲೆಸ್ಟೀನಿಯನ್ನರಿಗೆ. ಈ ಪ್ಯಾಲೆಸ್ಟೀನಿಯನ್ನರ ಸಹಾಯ ಇಲ್ಲದೆ ಹೋಗಿದ್ರೆ ಹಮಾಸ್ ಉಗ್ರರು ಈ ರೀತಿಯಾದಂಥ ಸುರಂಗ ಕೊರೆಯಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ಅಷ್ಟು ದೊಡ್ಡ ಶಸ್ತ್ರಾಗಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಮತ್ತು ಈ ರೀತಿ ಅರಾಜಕತೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಇಸ್ಮಾಯಿಲ್ ಹನಿಯನ್ನು ಹೊರಗಡೆ, ಈಗ ಕತಾರ್ನಲ್ಲಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ಇರ್ತಾನೆ, ವೈಭವೋಪೇತ ಅರಮನೆಗಳಿದ್ದಾವೆ. ಇವ್ರು ಕರ್ಕೊಂಬಂದು ಹೊರಗಡೆ ನಿಲ್ಲಿಸಬೇಕು, ನಿಲ್ಲಿಸಿ ಕೇಳಬೇಕು, ನೀನು ಅಕ್ಟೋಬರ್ ಏಳನೇ ತಾರೀಕು ಮಾಡಿದಲ್ಲಪ್ಪ ದಾಳಿ, ಸಾವಿರಾರು ಜನ ಇಸ್ರೇಲಿಯನ್ನ ಯಹೂದಿಗಳನ್ನು ಸಾಯಿಸಿದೆಲ್ಲ, ಅದರ ಫಲಿತಾಂಶ ಏನು ದೊರೆತು, ನಿನಗೇನು ಲಾಭ ಆಯಿತು ಹೇಳು ಅಂತ ಕೇಳಬೇಕಾದಂಥ ಅನಿವಾರ್ಯತೆ ಇದೆ. ಈ ಮಧ್ಯೆ ಇವ್ರದೇ ಚಾನಲ್ ಒಂದಿದೆ ಕತಾರ್ದಲ್ಲಿ, ಅಲ್ ಜಜೀರಾ ಅಂತೇಳಿ ಚಾನಲ್ ಎಲ್ಲ ಕಡೆ ನಮ್ಮಲ್ಲೂ ಬರುತ್ತೆ ಅದು. ಅದರಲ್ಲಿ ಇವರ ಉಗ್ರ ಉಗ್ರರಿಗೊಬ್ಬ ಸ್ಪೋಕ್ಸ್ ಪರ್ಸನ್ ಇದೆ, ಮಜಾ ನೋಡಿ. ಹಮಾಸ್ ಉಗ್ರರಿಗೆ ಒಬ್ಬ ಸ್ಪೋಕ್ಸ್ ಪರ್ಸನ್ ಇದ್ದಾನೆ. ಆತ ಹೇಳ್ತಾನೆ, ನಾವು ದಿನದಿಂದ ದಿನಕ್ಕೆ ನಾವು ಇನ್ನು ಯುದ್ಧ ಕೈದಿಗಳನ್ನು ಜಾಸ್ತಿ ಜಾಸ್ತಿ ಜನರನ್ನು ನಮ್ಮ ಬಳಿ ಇಟ್ಕೊಂಡಿದ್ದೀವಿ, ನಾವು ಇದೇ ರೀತಿ ಇಸ್ರೇಲ್ನವರು ದಾಳಿಯನ್ನು ಮಾಡ್ತಾ ಇದ್ರೆ ನಾವು ಯಾವ ನಾವು ಒತ್ತೆ ಇಟ್ಕೊಂಡಿದ್ದ ಒತ್ತೆ ಆಳುಗಳನ್ನು ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿದ್ದೇನೆ. ಮಜಾ ಅಂದರೆ ಇಸ್ರೇಲ್ನವರು ಕಡಿಮೆ ಅಂತಂದ್ರೂ ನೀವು ನಂಬಲಿಕ್ಕೆ ಸಾಧ್ಯ ಎರಡೂವರೆ ಸಾವಿರ ಜನರನ್ನು ತಮ್ಮ ಬಳಿ ಕೈದಿಗಳನ್ನಾಗಿ ಒತ್ತೆ ಆಳುಗಳನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿಯವರೆಗೂ ಸತ್ತವರ ಸಂಖ್ಯೆ ಎಷ್ಟು ಅಂತ ಕೇಳಬೇಕು ನೀವು. ಈ ಯುದ್ಧದಲ್ಲಿ ಪ್ಯಾಲೆಸ್ಟೀನಿಯನ್ನರು ಮತ್ತು ಈ ಹಮಾಸ್ ಉಗ್ರರು ಹದಿನೆಂಟು ಸಾವಿರ ಜನರ ಸಾವಾಗಿದೆ, ಏಯ್ಟೀನ್ ಥೌಸಂಡ್. ಈ ಹದಿನೆಂಟು ಸಾವಿರದಲ್ಲಿ ಅರ್ಧಕ್ಕರ್ಧ ಹಮಾಸ್ ಉಗ್ರರಿದ್ದಾರೆ. ಅದು ಬಹಳ ಮಜಾ ಇರುತ್ತೆ. ಆಮೇಲೆ ಈಗ ಒತ್ತೆ ಆಳು ಇಟ್ಕೊಂಡಿದ್ದಾರಲ್ಲ, ಇವ್ರು ಯಾರು ಪ್ಯಾಲೆಸ್ಟೀನಿಯನ್ನು ಸಿವಿಲಿಯನ್ಸ್ ಅಲ್ಲ, ಇವರು ಇವರೆಲ್ಲ ಹಮಾಸ್ ಉಗ್ರರೇ ಆಗಿರುವಂಥದ್ದು. ಅವ್ರನ್ನ ಹುಡುಕಿ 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 ಒತ್ತೆ ಆಳು ಮಾಡಿರೋದು. ನೀವು ನಿಮಗೆ ಗೊತ್ತಿಲ್ಲ, ಹನ್ನೆರಡು ಟ್ರಕ್, ಒಂದು ಡಜನ್ ಟ್ರಕ್ನಷ್ಟು ರಾಕೆಟ್ಗಳನ್ನು ವಶಪಡಿಸಿಕೊಂಡಿದೆ ಇಸ್ರೇಲ್ನ ಸೇನಾಪಡೆ. ಹಮಾಸ್ ಉಗ್ರರು ತಮ್ಮ ಅಡುಗುದಾಣಲ್ಲೇ ಇಟ್ಕೊಂಡಂಥದ್ದು. ಇದಕ್ಕೆಲ್ಲ ಕಾರಣೀಭೂತರು ಯಾರು? ಪ್ಯಾಲೆಸ್ಟೀನಿಯನ್ನರು. ಈಗ ಪ್ಯಾಲೆಸ್ಟೀನಿಯನ್ನರ ಬಗ್ಗೆ ಇವರೆಲ್ಲ ಇಷ್ಟೊಂದು ಅಂತಃಕರಣವನ್ನು ತೋರಿಸ್ತಾ ಇದ್ದಾರೆ, ಕಳಕಳಿ ತೋರಿಸ್ತಾ ಇದ್ದಾರೆ. ಹಾಗಾದರೆ ಐವತ್ತಾರು ರಾಷ್ಟ್ರಗಳಿದಾವಲ್ಲ ಮುಸ್ಲಿಂ ರಾಷ್ಟ್ರಗಳು, ಅವರು ಇವರಿಗೆ ಆಶ್ರಯವನ್ನು ಕೊಡಲಿ ಪ್ಯಾಲೆಸ್ಟೀನಿಯನ್ನರಿಗೆ. ನಮ್ಮ ಮುಸಲ್ಮಾನರು, ನಮ್ಮ ಬಾಂಧವರು, ನಮ್ಮ ಶಾಂತಿ ಬಾಂಧವರು ಅಂತ ಹೇಳ್ತಿದ್ರಲ್ಲ, ಇವರು ಎಲ್ಲರಿಗೂ ಇವರಿಗೆ ಐವತ್ತಾರು ದೇಶಗಳಿಗೆ ಇವರನ್ನು ನಾವು ಕಳ್ಸೋಣ, ಅಲ್ಲಿ ಹೋಗಿ ಅವರಿಗೆ ಇವರು ಆಶ್ರಯವನ್ನು ಕೊಡಲಿ, ತಮ್ಮ ಬಾಂಧವರಲ್ವಾ, ಕೊಡಲಿ. ಈಗ ಹೆಂಗಿದ್ರು ಈಗ ಅಲ್ಲಿ ನಿಮಗೆ ವೆಸ್ಟ್ ಬ್ಯಾಂಕ್ ಉಳಿದಿಲ್ಲ, ಗಾಜಾ ಪಟ್ಟಿನೂ ಉಳಿದಿಲ್ಲ, ಏನು ಉಳಿದಿಲ್ಲ, ಎಲ್ಲ ನೆಲಸಮ ಆಗೋಗಿದೆ. ಇನ್ಫ್ರಾಸ್ಟ್ರಕ್ಚರ್ ಏನು ಉಳಿದಿಲ್ಲ, ಸುರಂಗಗಳಂತೂ ಸಂಪೂರ್ಣವಾಗಿ ಮುಗಿದು ಹೋಗಿದ್ದಾವೆ. ಅಂಥ ಸಂದರ್ಭದಲ್ಲಿ ನಿಮಗೆ ಪ್ಯಾಲೆಸ್ಟೀನಿಯನ್ನರ ಬಗ್ಗೆ ವಿಶ್ವಸಂಸ್ಥೆಗೆ, ಭದ್ರತಾ ಮಂಡಳಿಗೆ, ಇಸ್ಲಾಂ ರಾಷ್ಟ್ರಗಳಿಗೆ, ಚೈನಾಗೆ, ಚೈನಾ ತಾನೇ ತಂದಿರೋದು ಈ ಪ್ರಪೋಸಲ್ನ.
ಇವರಿಗೆಲ್ಲ ಅಷ್ಟು ಕಳಕಳಿ ಇದ್ದರೆ, ಅಷ್ಟು ಅವ್ರ ಬಗ್ಗೆ ಅಂತಃಕರಣ ಇದ್ದರೆ ದಯವಿಟ್ಟು ಅವ್ರನ್ನೆಲ್ಲ ತೆಗೆದುಕೊಳ್ಳಿ, ತೆಗೆದುಕೊಂಡು ಅವ್ರಿಗೆ ಆಶ್ರಯವನ್ನು ಕೊಡಿ. ಏಕೆಂದರೆ ಇಸ್ರೇಲ್ನ ಒಂದೇ ಒಂದು ಹಠ ಇದೆ, ಇವತ್ತಿಗೂ ಈ ಕ್ಷಣಕ್ಕೂ ಅವರು ಒಬ್ಬನೇ ಒಬ್ಬ ಉಗ್ರನನ್ನು ನಾವು ಉಳಿಸುವುದಿಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನೀವು ವಿಶ್ವಸಂಸ್ಥೆ ಮಂಡಳಿಯವರು ಹೇಳಿ, ಭದ್ರತಾ ಮಂಡಳಿಯವರು ಹೇಳಿ, ನಮ್ಮ ನಿಷೇಧ ಮಾಡಿ ಏನು ಬೇಕಾದ್ರೂ ಮಾಡಿ, ಈ ಬಾರಿ ನಾವು ಒಂದೇ ಒಂದು ಇಲಿಯನ್ನು ಬಿಲದಲ್ಲಿ ಬಿಟ್ಟರೆ ನಾಳೆ ನಾವು ಬದುಕಲಿಕ್ಕೆ ಸಾಧ್ಯ. ಯಾಕಂದರೆ ಹಮಾಸ್ ಉಗ್ರರು ಹುಲಿಗಳಲ್ಲ, ಅವರು ಅವರೆಲ್ಲ ಇಲಿಗಳು, ಹಿಂದಿನಿಂದ ದಾಳಿ ಮಾಡೋರು, ಹೇಳಿ ಎದುರಿಗೆ ನಿಂತು ಯುದ್ಧಕ್ಕೆ ಬರುವಂಥವರಲ್ಲ, ಹಿಂದಿನಿಂದ ದಾಳಿ ಮಾಡುವಂಥ ಜನ. ಅವರನ್ನು ಒಬ್ಬರನ್ನೇ ಒಬ್ಬರು ಬಿಟ್ಟರು ನಾಳೆ ಇಸ್ರೇಲ್ ಉಳಿಯೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ತಮ್ಮ ಅಸ್ತಿತ್ವಕ್ಕಾಗಿ ಇಸ್ರೇಲ್ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಇಸ್ಲಾಮಿಕ್ ರಾಷ್ಟ್ರಗಳು, ಚೈನಾ ಮತ್ತು ಈ ವಿಶ್ವಸಂಸ್ಥೆ ಎನ್ನುವಂಥ ಈ ನಾಟಕಿ ನಾಟಕ ಕಂಪ್ನಿ ಏನಿದೆ ಅದು ಇದೊಂದು ಹ್ಯುಮ್ಯಾನಿಟೇರಿಯನ್ ಕ್ಯಾಟಸ್ಟ್ರೋಫಿ ಅಂತ ಹೇಳ್ಕೊಂಡು ಕೂತಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.